ಎಲ್ರಿಗೂ ನಮಸ್ತೆ. ಆಲ್ರೆಡಿ ಒಂದು ವಾರದಿಂದ ನಿಮ್ಮ ಜೊತೆನೆ ನಮ್ಮ ಊಟ ತಿಂಡಿ ಎಲ್ಲ ಆಗ್ಬಿಟ್ಟಿದೆ. ಸೊ ನಿಮ್ಮ ಬರೀ ನಿಮ್ಮ ಜೊತೆನೇ ಇರೋದಾಗಿದೆ. ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಿದ್ರೆ ಚೆನ್ನಾಗಿರಲ್ಲ. ನಮ್ಗೆ ಎತ್ತೋರಿಗೆ ಹೆಗ್ಗಣ ಮುದ್ದು, ಹೆಂಗಿದ್ರು ಮುದ್ದೆ. ಇವತ್ತು ಜನ ಫುಲ್ ಆಗಿದ್ದಾರೆ. ಬಟ್ ನಾನು ಇವತ್ತಿನ ಜನದ ಬಗ್ಗೆ ನಾನು ಹೇಳಲ್ಲ, ನಾಳೆಯಿಂದ ಎಷ್ಟು ಜನ ಬರ್ತೀರಾ ಅದು ಲೆಕ್ಕನೇ. ಇವತ್ತು ಬಂದು ನನ್ನ ಫ್ರೆಂಡ್ಸ್ ಇರ್ತಾರೆ, ಇವ್ರ ಫ್ರೆಂಡ್ಸ್ ಇರ್ತಾರೆ, ಆಡಿಯನ್ಸ್ ಇರ್ತಾರೆ, ಎಲ್ಲರೂ ಇರ್ತಾರೆ. ಇವತ್ತು ಕೂಗು ಕೇಕೆ ಅದು ಇದಲ್ಲ, ನಾಳೆಯಿಂದ ಜನ ಬರ್ತಾರಲ್ಲ ಅದು ಲೆಕ್ಕ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಸಿನಿಮಾ. ನಾನೇ ನೋಡಿರಲಿಲ್ಲ, ನನಗೆ ಫುಲ್ಲು ಜುಮ್ ಅನ್ಸ್ಬಿಡ್ತು ಸಿನಿಮಾ. ಕ್ಲೈಮ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಒಂದು ಹೆಣ್ಮಗು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ, ಇಡೀ ಟೀಮ್ ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದೆ. ಆ ಇವತ್ತಿನ ಕಾಲದಲ್ಲಿ ಒಂದು ಹೆಣ್ಮಗು ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ, ಮುಂದೆ ಬರೋಕ್ಕೆ ಅದರಲ್ಲೂ ಸಿನಿಮಾ ಕ್ಷೇತ್ರದಲ್ಲಿ ಆರ್ಟಿಸ್ಟ್ ಆಗಿ ಮುಂದೆ ಬರೋಕ್ಕೆ ಧೈರ್ಯ ಇರಲ್ಲ. ಅಂಥದ್ರಲ್ಲಿ ಮೇಡಮ್ ಅವರು ಡೈರೆಕ್ಟರ್ ಆಗಿ ಮುಂದೆ ಬಂದಿದ್ದಾರೆ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಆ ಹೆಣ್ಣು ಗೆದ್ರೆ ಒಂದು ಒಂದು ಹೆಮ್ಮೆ. ಮಾಮೂಲಿ ನಾವು ಗಂಡಸರೆಲ್ಲ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ, ಬಟ್ ಹೆಣ್ಣನ್ನ ಸೋಲ್ಸ್ಬಿಟ್ರೆ ಮತ್ತೆ ಅವ್ರಿಗೆ ಮುಂದುಗ್ಗಕ್ಕೆ ಮನೆಯವರೇ ಬಿಡಲ್ಲ. ಅಂದ್ರೆ ಏ ನಿನ್ಗೆ ಯಾಕೆ ಮನೇಲಿ ಆಫೀಸ್ ಹೋಗ್ಕೊಂಡು ಅದು ಇರೋ ಅಂತಾರೆ. ಅದೇ ಒಂದು ಹೆಣ್ಣು ಗೆದ್ದು ಬಿಟ್ರೆ ಇನ್ನೊಂದು ನಾ ಇನ್ನೊಂದು ನೂರು ಜನ ಡೈರೆಕ್ಟರ್ಗಳಿರ್ತಾರೆ. ಲೇಡಿ ಡೈರೆಕ್ಟರ್ಗಳು ಎಷ್ಟು ಜನ ಇಲ್ಲ ನಮ್ಮಲ್ಲಿ, ಆದ್ರೆ ಅವ್ರಿಗೆ ಮನೇಲಿ ಸಪೋರ್ಟ್ ಇರಲ್ಲ ಕತೆ ಮಾಡಕ್ಕೆ. ಏ ಬೇಡ ನಿನ್ಗೆ ಯಾಕೆ ಸಿನಿಮಾ ಇಂಡಸ್ಟ್ರಿ ಅಂತಾರೆ ಎಲ್ಲ ಹೇಳಿರ್ತಾರೆ. ಸೊ ಅವ್ರ ಮೇಡಮ್ನ ಗೆಲ್ಲಿಸ್ಬೇಕು, ಗೆದ್ರೆ ಇನ್ನೊಂದಿಷ್ಟು ಜನ ಡೈರೆಕ್ಟ್ರು, ಲೇಡಿ ಡೈರೆಕ್ಟರ್ಗಳು ನಮ್ಮ ಇಂಡಸ್ಟ್ರಿಗೆ ಬರ್ತಾರೆ ಅಂತ ಹೇಳ್ತೀನಿ. Thank you so much. One second, ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ನನ್ನನ್ನು ಗೆಲ್ಸಿದ್ದೀರಾ ಗಿಚ್ಚಿ ಗಿಲಿಗಿಲಿ, ಹಂಗೆ ಬಂದು ಈ ಸಿನಿಮಾನು ಗೆಲ್ಸಿ. Thank you so much. ಎಲ್ರಿಗೂ ಒಳ್ಳೇದಾಗಲಿ. ಮೀಡಿಯಾ ನಿಮ್ಮ ಸಪೋರ್ಟ್ ನಮಗೆ ತುಂಬ ಬೇಕು. ನಾವು ನೀವು ಒಟ್ಟಾಗಿದ್ರೇನೆ ಜನರಿಗೆ ತಲುಪಕ್ಕೆ ಸಾಧ್ಯ. ಸೊ ಒಟ್ಟಾಗಿರೋಣ. Thank you so much. ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ.
ಗ್ಲಿಸರಿನ್ ಹಾಕ್ದೇನೆ ಕಣ್ಣಲ್ಲಿ ನೀರು ಬರೋ ಥರ ಇದೆ ನನಗೆ. ಒಂದು ಎರಡು ನಿಮಿಷ ಇದ್ರೆ ಕಣ್ಣಲ್ಲಿ ನೀರು ಬರ್ತಿದೆ ನನಗೆ. ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ನನಗೆ ಅದಿನ್ನೂ ಡೈಜೆಸ್ಟ್ ಆಗ್ತಿಲ್ಲ. ಭಯ ಇದೆ, ಎಕ್ಸೈಟ್ಮೆಂಟ್ ಇದೆ, ಎಲ್ಲ ಥರ ಎಮೋಷನ್ ಮಿಕ್ಸ್ ಆಗಿದೆ ನನ್ನೊಳಗೆ ಇವತ್ತು. ಸಿನಿಮಾ ಬಂದು ನೋಡಿ, ಆಚೆ ರಿವ್ಯೂ ಕೇಳಿ, ಕೇಳ್ಬಿಟ್ಟು ಸಿನಿಮಾ ಬಂದು ನೋಡಿ. ಎಫರ್ಟ್ ಆಗಿ ಸಿನಿಮಾ ಮಾಡಿದ್ದೀವಿ, ಅದು ಬಂದಿದೆ. ಆ್ಯಕ್ಚುಲಿ ಇವತ್ತು ಆಫರ್ ಇದೆ ಮಾಲಲ್ಲೆಲ್ಲ, ನೈಂಟಿ ನೈನ್ ರುಪೀಸ್ಗೆ ಟಿಕೆಟ್ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Watch Langoti Man. Thanks.
Thanks a lot ಎಲ್ಲ ಆಡಿಯನ್ಸ್ಗೂ. ಸೊ ನಿಮಗೆ ಗೊತ್ತಿರೋ ಹಾಗೆ ಆ ಭಯ ಇತ್ತು, ತಳಮಳಗಳಿತ್ತು, ಜನ ಹೇಗೆ ತಗೋತಾರೋ ಏನೋ. ಯಾಕೆಂದ್ರೆ ಒಂದು ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ ಅಲ್ಲಿ ಒಂದು ಒಂದು ಬೋಲ್ಡ್ ಡೆಸಿಷನ್ ತಗೊಂಡು, ಅಂದ್ರೆ ರೆಗ್ಯುಲರ್ ಮಾಸ್ ಇರಬಾರ್ದು, ತುಂಬಾ ಇದ್ರಲ್ಲೂ ಇರಬಾರ್ದು ಅಂತ ಒಂದು ಏನ್ ಡೆಫಿನೆಟ್ ಆಗಿ ಒಂದು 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 ಡೆಸಿಷನ್ ತಗೊಂಡು ಮಾಡಿದ್ನೋ ಅದು ಜನ ಎಲ್ಲ ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ತುಂಬಾ ಖುಷಿ ಆಯ್ತು. Thanks, ನೀವು ನನ್ನನ್ನು ಗೆಲ್ಸ್ಬಿಟ್ರಿ. Thanks a lot audience. ನಮ್ಮ ಇಷ್ಟು ವರ್ಷದ ಎಫರ್ಟ್ಗೆ ಒಂದು ಪ್ರತಿಫಲ ಸಿಕ್ಕಂಗಾಯ್ತು. Thank you.
Wire ಯಾವ್ದು ಬಿತ್ತು ನೋಡಲ್ಲಿ.
ಸೊ ಫೈನಲಿ ಇವತ್ತು ಲಂಗೋಟಿ ಮ್ಯಾನ್ ಸಿನಿಮಾ ರಿಲೀಸ್ ಆಯ್ತು. ತುಂಬಾ ಮ್ಯಾಮ್ ಕಷ್ಟಪಟ್ಟು ಮಾಡಿರುವಂತಹ ಮೂವಿ. ನೀವೆಲ್ಲ ನೋಡಿರ್ಬೋದು ನನ್ನ ಸ್ಕ್ರೀನ್ ಅಲ್ಲಿ ಪೊಲೀಸ್ ಆಗಿ. So thank you so much ma'am, ನನ್ನ ಈ ರೀತಿ ಪೊಲೀಸ್ ಗೆಟಪ್ ಅಲ್ಲಿ ತೋರಿಸೋದಕ್ಕೆ. ಅಂಡ್ ನನಗೂ ಕೂಡ ತುಂಬಾ ಖುಷಿ ಆಯ್ತು ನನ್ನ ಕ್ಯಾರೆಕ್ಟರ್ ನೋಡಿ. And thank you so much ಎಲ್ಲರಿಗೂ, ಮೀಡಿಯಾದವ್ರಿಗೂ ಇಲ್ಲಿ ಬಂದು ನಮಗೆ ಸಪೋರ್ಟ್ ಮಾಡಿರೋದಕ್ಕೆ. And thank you, thank you. ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬಾ ಖುಷಿ ಆಯ್ತು. Finally and everybody's hard work is seen. So please do watch and go to your nearest theater. We are happy. I hope we make you happy.
ಎಲ್ರಿಗೂ ನಮಸ್ತೆ. ಇದೇ ಫಸ್ಟ್ ಪ್ರೆಸ್ ಮೀಟ್, ಇಷ್ಟು ಕ್ಯಾಮ್ರಾ ಇದೆ, ಆ, ಸ್ವಲ್ಪ ಡರ್ ಹೊಡಿತಾ ಇದೆ. ಪಮ್ಮಿ ಕ್ಯಾರೆಕ್ಟರ್ ಇಷ್ಟ ಆಯ್ತಾ ನಿಮ್ಗೆಲ್ಲರಿಗೂ? ಇದು ಮೊದಲನೇ ನನ್ನ ಸಿನಿಮಾ. ನನ್ನ ಹೆಸರು ಸಾಯಿ ಪವನ್ ಕುಮಾರ್ ಅಂತ. ಇದರಲ್ಲಿ ಪಮ್ಮಿ ರೋಲ್ ಪ್ಲೇ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಮ- ಮೊದಲನೇದಾಗಿ ಎಲ್ಲ ಮೀಡಿಯಾದವ್ರಿಗೂ ತುಂಬ thanks ಬಂದಿರೋದಕ್ಕೆ. ಎಲ್ಲ ಪಬ್ಲಿಕ್ಕು ತುಂಬ thanks. ಈ ಫಿಲಮ್ ಸಪೋರ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇನ್ನ ಎಲ್ಲರೂ ಬಂದು ಈ ಚಿತ್ರಮಂದಿರದಲ್ಲಿ ನೋಡಿ ಫಿಲಮ್ನ, ತುಂಬ ಚೆನ್ನಾಗಿದೆ. ನನ್ನ ರೋಲು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನೋಡಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. Thank you so much love ಕೊಟ್ಟಿದ್ದಕ್ಕೆ. ಆ, ಇನ್ನ ಮುಂದೆ ಮುಂದೆ ಹೀಗೆ ಕೊಡಿ ಅಂತ ಕೇಳ್ತೀನಿ.
ಆಗ್ತಾ ಇರೋರು ಏನಾಗುತ್ತೋ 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 ಅಂತ. ಆದ್ರೆ ಇವತ್ತು ಸಿನಿಮಾ ನೋಡಿ ಆಚೆ ಬಂದಾಗ ಲಾಸ್ಟ್ ಅಲ್ಲಿ ಫಸ್ಟ್ ಇಂದ ಲಾಸ್ಟ್ ವರ್ಗುನು ಒಂಥರ ಏನು ಹೇಳ್ಕೊಂಡ್ ಬರ್ತಾ ಇದಾರೆ. ಲಾಸ್ಟ್ ನಮ್ ಸೀನಿಯರ್ ಎಂಟ್ರಿ ಆಯ್ತಾರೆ, ನಿಜವಾದ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ ಅಲ್ಲಿ, ನಮ್ ಪಮ್ಮಿ ಕ್ಯಾರೆಕ್ಟರ್ ಎಂಟ್ರಿ ಆಗುತ್ತೆ. ಜೊತೆಗೆ ನಮ್ಮ ಹೀರೋ ಏನವ್ರೆ ಆಕಾಶ್ ರ್ಯಾಂಬೋ ಅವರು ಹೀರೋ ತರ ಇರಲಿಲ್ಲ ಸೆಟ್ ಅಲ್ಲಿ. ನಿಜವಾಗ್ಲೂ ಒಂದ್ ಲಂಗೋಟಿ ಬೇಕು ಎತ್ಕೊಂಡ್ ಬರೋರು, ಒಂದು ಏನೊಂದು ಕಾಸ್ಟ್ಯೂಮ್ ಬೇಕು ಅಂದ್ರೆ ಎತ್ಕೊಂಡ್ ಬರ್ತಾ ಇರೋರು, ಇನ್ನೇನೋ ಕೆಲಸ ಬೇಕು ಅಂದ್ರೆ ಮಾಡ್ತಾ ಇರೋರು, ಮೇಡಮ್ ತೂಗುಡಿಸ್ತಾ ಇರೋ ಹೋಗಿ ಎಬ್ರಿಸ್ತಾ ಇರೋರು, ಜೊತೆ ಇವರು ತೂಗುಡಿಸ್ತಾ ಇರೋರು. ನೈಟು ಆಗ್ಲೂ ಎಷ್ಟು ಕಷ್ಟಪಟ್ಟಿದ್ವಿ ನಮ್ ಸಿನಿಮಾ ಅನ್ನೋದಕ್ಕೆ. ಇವತ್ತು ನಮ್ಮ ಮೇಡಮ್ ಮೇಲೆ ಕಣ್ಣೀರ್ ನೋಡಿದೆ, ಆ ಕಣ್ಣೀರ ಸಾಕ್ಷಿ ಇವತ್ತು. ಜೊತೆಗೆ ಇಷ್ಟೊಂದು ಜೈಕಾರ ಏನಾಗ್ತಾ ಇದೀರಾ, ಇದೆಲ್ಲ ನಮ್ಮ ಮೇಡಮ್ ತಲುಪಬೇಕು. ಜೊತೆಗೆ ನಮ್ ಸಂಹಿತಾ ಮೇಡಮ್ ಅವರು ಹೀರೋಯಿನ್ ಅವರು, ನಮ್ ಇನ್ನೊಬ್ರು ಹೀರೋಯಿನ್ ಅಲ್ಲಿ ಮೇನ್ ಹೀರೋ ಬರ್ತಾರೆ, ಮಾತಾಡ್ತಾರೆ ಅವರು.
ಓ, ಮೈನ್ ಹೀರೋ ಇಲ್ಲಿ ಬಂದ್ರು.
ನಮ್ಮ ಎಲ್ಲಾ ಹೀರೋಯಿನ್ಗಳು ಆನ್ ಟೈಮ್ ಬಂದು ಈ ಸಿನಿಮಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆದ್ರೂ ಅದ್ಭುತವಾಗಿ ಎಲ್ಲ ಇದ್ ಕೊಟ್ಟ ನಮ್ಗೆ ಸಾಥ್ ಕೊಟ್ಟವ್ರೆ. ಜೊತೆಗೆ ನಮ್ ಪಮ್ಮಿ, ನಮ್ ಸೀನಿಯರು, ನಮ್ಮ ಆಕಾಶ್ ರ್ಯಾಂಬೋ, ಈ ಚಿತ್ರದ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಏನಿದೆ ನಿಜವಾಗ್ಲೂ ಒಂದು ಸೆಲ್ಯೂಟ್. ನಾನು ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನಮ್ಗೆ ಎಲ್ಲೋ ಒಂಚೂರು ಹಂಗಿಂಗೆ ಆದ್ರೂ ಆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ನಮ್ಗೆ ಎತ್ಕೊಂಡ್ ಬರುತ್ತೆ. ಜೊತೆಗೆ ಸಂಭಾಷಣೆಗಳು ಅಲ್ಲಲ್ಲಿ ಅಲ್ಲಲ್ಲಿ ಸಂಭಾಷಣೆಗಳು, ನಮ್ ಸೀನಿಯರ್ ಸಂಭಾಷಣೆಗಳು, ಇವರಂತೂ ಸೈಲೆಂಟ್ ಅಲ್ಲೇ ಕೊಂದ್ಬಿಟ್ಟವ್ರೆ ನಮ್ ಸಿನಿಮಾನ ನಮ್ ಸೀನಿಯರ್ ಅವರು. ಜೊತೆಗೆ ನಮ್ ಪಮ್ಮಿ ಲೈವ್ ಅಲ್ಲಿ ನಿಜವಾಗಿ ಒಂಥರ ಪ್ಲೇ ಬಾಯ್ ತರ ಇವರು. ಒಂದ್ ಡೈಲಾಗ್ ಬರಲ್ಲ, ಒಂದ್ ಡೈಲಾಗ್ ಹೇಳಂದ್ರೆ ಹೇಳಲ್ಲ. ಆದ್ರೆ ಆದ್ರೆ ಈ ಸಿ ಈ ಸಿನಿಮಾದಲ್ಲಿ ನಿಮ್ ಡೈಲಾಗ್ ಎಲ್ಲ ನಿಮ್ ರೂಪನೇ ಮಾತಾಡುತ್ತೆ ಅಂತ ನಿಜವಾಗ್ಲೂ ಈ ದಾಡಿ ಒಂಥರ ಹೀರೋ. ಮತ್ತೊಮ್ಮೆ ಕರ್ನಾಟಕದ ಜನತೆ, ನಾವೆಲ್ಲ ಕಲಾವಿದ್ರು, ನೀವೆಲ್ಲ ನಮ್ಮ ಮನೆ ದೇವ್ರು.
ಎಲ್ಲ ನೀವೆಲ್ಲ ಆಡಿಯನ್ಸ್ ಏನಿದ್ದೀರಿ, ನಾವು ಕಲಾವಿದ್ರು, ನೀವೆಲ್ಲ ನಮ್ಮ ಮನೆ ದೇವರು. ದಯವಿಟ್ಟು ಬನ್ನಿ, ಸಿನಿಮಾ ನೋಡಿ. ಈ ಹೊಸ ತಂಡ ಏನೈತೆ, ನಮ್ಮ ಸಂಜೋತ ಮೇಡಮ್ ಅವರು, ನಮ್ಮ ನಿರ್ದೇಶಕರು, ನಮ್ಮ ರೈಟ್ ಡೈರೆಕ್ಟರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಸುನೀಲ್ ಅವರು, ಆ, ರುದ್ರಪ್ರಭ ಏನಿದ್ದಾರೆ, ಎಲ್ಲರೂ ಅದ್ಭುತವಂತ ಕೋರ್ಡಿನೇಷನ್ ಈ ಒಂದು ಸಿನಿಮಾ ಕೊಟ್ಟವ್ರೆ. ನಮ್ ಎಲ್ಲ ಕಲಾವಿದರು ನಿಮ್ಗೆಲ್ಲ ಕೈ ಮುಗಿ ಕೇಳ್ಕೊತಾ ಇದ್ದೀವಿ. ನಿಂಗಕ್ಕ, ನಾಗಕ್ಕ, ಸೋಮಕ್ಕ, ರಾಮಕ್ಕ, ದಯವಿಟ್ಟು ಎಲ್ಲಾರು ನೀವು ನಮ್ಮ ಮನೆ ದೇವರು, ಸಿನಿಮಾಗ್ ಬರ್ಬೇಕು, ನಮ್ ಸಿನಿಮಾನ ಗೆಲ್ಲಿಸ್ಬೇಕು. ಜೈ ಲಂಗೋಟಿ ಮ್ಯಾನ್, ಜೈ ಲಂಗೋಟಿ ಮ್ಯಾನ್, ಜೈ ಸಂಜೋತ ಭಂಡಾರಿ.
ಇಡೀ ಟೀಮ್ಗೆ, ಯಾಕಂದ್ರೆ ಅವರು ಹೆಲ್ಪ್ ಮಾಡಿದ್ದಾರೆ. ಟೀಸರ್ ಇಂದ ಹಿಡಿದು ಪ್ರೆಸ್ ಮೀಟ್ ಇಂದ ಹಿಡಿದು ಇವಾಗವರೆಗೂ ಮೂವಿ ರಿಲೀಸ್ ಆಗೋವರೆಗೂ ತುಂಬಾ ಚೆನ್ನಾಗಿದೆ. ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಮ್ಯಾಮು ನನಗೂ ಹೇಳ್ಕೊಟ್ಟಿದ್ದಾರೆ.
ಥಿಯೇಟರ್ಗೆ ಒಂದು ಐದು ನಿಮಿಷ ಮುಂಚೆನೆ ಬನ್ನಿ. ಇವನ್ ಪೋರ್ಷನ್ ಏನು ಮಿಸ್ ಮಾಡ್ಕೋಬೇಡಿ, ಇವನ್ ಪೋರ್ಷನ್ ನೋಡಿ ಹೇಳೋ ಅಲ್ವಾ?
ಆ,
ಬೇಗ ಬನ್ನಿ, ಬೇಗ ಬಂದು ನನ್ನ ನೋಡಿ ಅಂತ.
ಎಲ್ಲರೂ ಬೇಗ ಬಂದು ನೋಡಿ. ಫಸ್ಟ್ ಫಸ್ಟಲ್ಲೇ ಬರ್ತೀನಿ. ನೀವು ಮಧ್ಯದಲ್ಲಿ ಬಂದ್ರೆ ನಾನು ಕಾಣಲ್ಲ, ಅವಾಗಲೇ ಹೊಂಟೋಗಿರ್ತೀನಿ. ಸೊ ಅದಕ್ಕೆ ಎಲ್ಲರೂ ಮೊದ್ಲಿಂದ ಲಾಸ್ಟ್ ವರ್ಗುನು ನೋಡಿ, ತುಂಬಾ ಇಷ್ಟ ಆಗುತ್ತೆ. ಕೋಪನೂ ಇದೆ, ಅಳುನೂ ಇದೆ, ನಗ್ಸೋದು ಇದೆ, ಫೈಟಿಂಗು ಇದೆ, ಎಲ್ಲಾನು ಕೂಡ ಇದೆ. ಸೊ ಅದಕ್ಕಾಗಿ ಎಲ್ಲಾರು ಕೂಡ ಬಂದು ಲಂಗೋಟಿ ಮ್ಯಾನ್ ಮೂವಿ ನೋಡಿ, ತುಂಬಾ ಚೆನ್ನಾಗಿದೆ. ಬರೀ ನಾನ್ ಮಾತ್ರ ಅಲ್ಲ, ನೀವು ಹೇಳ್ತೀರಾ ತುಂಬಾ ಚೆನ್ನಾಗಿದೆ ಅಂತ. ಸೊ ಅದಕ್ಕಾಗಿ thank you.
Thank you ಕಣ.